ನನ್ನ ಆತ್ಮೀಯರಾಗಿದ್ದ ಗುರು ಸದಾನಂದಾಚಾರ್ಯರೇ, ವೇದಿಕೆಯಲ್ಲಿದ್ದ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಕಲಾಭಿಮಾನಿಗಳೇ ಮತ್ತು ವಿದ್ಯಾರ್ಥಿಗಳೇ, ಒಂದು ಈ ಕೆಲಸ ಈ ಕಾರ್ಯಕ್ರಮವನ್ನು ನಾವು ಯಕ್ಷಗಾನ ಕೇಂದ್ರದಲ್ಲಿ ಮಾಡಬೇಕು. ಅದಕ್ಕೆ ಉದ್ದೇಶ ಇಷ್ಟೇ ಅಂತ ಹೇಳಿದ್ರೆ, ಯಕ್ಷಗಾನ ಕೇಂದ್ರದಲ್ಲಿ ನಾನೊಂದು 15 ವರ್ಷ ವಿದ್ಯೆ ಕಲಿತಿದ್ದೇನೆ. ಅದಕ್ಕೋಸ್ಕರ ಮಾಡುವಾಗ ಅದಕ್ಕೆ ಸರಿಯಾದ ಸಮಯ ಸಿಗಲಿಲ್ಲ. ಅದು ಈಗ ಅಕ್ಟೋಬರ್ನಲ್ಲಿ ಆ ಕಾರ್ಯಕ್ರಮ ಬರ್ತದೆ. ಅದು ಡಾಕ್ಟರ್ ಬಳ್ಳಾಲ್ ಗೊತ್ತಿಲ್ಲ. ಆಗ ನಾನು ಅದಕ್ಕೆ ಬಳ್ಳಾರಿಂದಲೇ ಉದ್ಘಾಟನೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಫೋನ್ ಮಾಡಿದ್ದು ಹೆಬ್ಬಾರಿ ಒಂದು ಕಾರ್ಯಕ್ರಮ ಆಗಬೇಕು, ಎಂತ ಮಾಡೋದು, ಮಾಡ್ಬೋದಾಗೆ ಮಾಡುವ, ನೀವು ಹೇಳ್ತಿರೋದು ಏನು ಮಾಡಿಬಿಡು ಅಂತ, ಏನು ಮಾಡದರೆ ಇಲ್ಲದೆ ಏನು ಇಲ್ಲದೆ ಮಾಡಿಬಿಡು ಅಂತ ಹೇಳಿ ಹೇಳಿದ್ರು ಹೆಬ್ಬಾರ್. ಅದಕ್ಕೆ ಹೆಬ್ಬಾರ ಮಾತಿಗೆ ಹೊತ್ತಾಗಿ ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಗೌರವ ಕೊಟ್ಟು ಈ ಒಂದು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಾಕೆ ಮಾಡ್ತೀವಿ? ನನಗೆ ಮಕ್ಕಳಿಗೆ ಈ ವರ್ಷ ಹೆಚ್ಚು ಒತ್ತು ಕೊಟ್ಟು ಮಾಡಬೇಕು, ಮಕ್ಕಳಿಗೆ ಯಕ್ಷಗಾನ ಕಲಿಸಬೇಕು, ಮಕ್ಕಳಿಗೆ ಕಲಿಸುವ ಉದ್ದೇಶ ಬೇಕು. ಯಾಕೆ ಯಕ್ಷಗಾನ ಉಳಿಬೇಕಾದ್ರೆ ನಮಗೆ ವಿದ್ಯಾರ್ಥಿಗಳು ಬೇಕು. ವಿದ್ಯಾರ್ಥಿ ಕಲಿತಾಗ ಮಾತ್ರ ಅಭಿಮಾನಿಗಳು ಸಿಗ್ತಾರೆ. ಅದು ಕಲಾವಿದರು 100 ಜನರಲ್ಲಿ ಇಬ್ಬರು ಕಲಾವಿದರು ಆಗ್ಬೋದು, ಆದರೆ 98 ಜನ ಅವರ ಅಭಿಮಾನಿಗಳಾಗಿ ಪ್ರೇಕ್ಷಕರಾಗಿ ಬರ್ತಾರಲ್ಲ, ಆ ಒಂದು ಉದ್ದೇಶದಿಂದ ಹೆಚ್ಚು ಒತ್ತು ಮಕ್ಕಳಿಗೆ ಕೊಡ್ತಾ ಇದ್ದೇವೆ ಬೇರೆ ಬೇರೆ ಕಡೆ. ನಾವು ಮೊನ್ನೆ ಸಿದ್ದಾಪುರದಲ್ಲಿ ಮಕ್ಕಳಿಗೂ ಸಹ ಒಂದು 75 ಮಕ್ಕಳಿಗೆ ಒಂದು ಶಿಬಿರ ಕೂಡ ಅಲ್ಲಿ ಆ ಕಾರ್ಯಕ್ರಮ ಮಾಡಿದ್ದೇವೆ. ಅದು ಆದಂತರ ಮೊನ್ನೆ ಸಿರಿಬಾಗಿಲು ಕಾಸರಗೋಡಿನಲ್ಲಿ ಕೂಡ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನೆಕ್ಸ್ಟ್ ನಾಡು ಯಕ್ಷಗಾನ ಕೇಂದ್ರದಲ್ಲಿ. ಅದೇ ಈ ಕಾರ್ಯಕ್ರಮ ಮಕ್ಕಳಿಗಾಗಿ, ಮಕ್ಕಳು ಯಕ್ಷಗಾನ ಕಲಿಬೇಕು, ಮಕ್ಕಳಿಗೆ ಯಾಕೆ ಕಲಿಬೇಕು ಅಂತ ಹೇಳಿ, ಮತ್ತು ಸಂಸ್ಕಾರ ಮತ್ತು ಸಂಸ್ಕೃತಿ. ನಮಗೆ ಸಂಸ್ಕಾರ ಮತ್ತು ಸಂಸ್ಕೃತಿಯಲ್ಲಿ ಮಕ್ಕಳಿಗೆ ಗೊತ್ತಾಗದಿದ್ದಾಗ ಅವರಿಗೆ ಮುಂದೆ ಗುರು ಹಿರಿಯರಿಗೆ ಗೌರವ ಕೊಡುವುದಿಲ್ಲ ಮತ್ತು ತಂದೆ ತಾಯಿಯವರಿಗೆ ಗೌರವ ಕೊಡುವುದಿಲ್ಲ ಅಂತ ಉದ್ದೇಶ ನನ್ನ ಮನಸ್ಸಲ್ಲಿ ಹೋಗಿದೆ. ಯಾಕಂದರೆ ನಾನು ಸಾಧಾರಣ ಒಂದು 10 ವರ್ಷ ಎಲ್ಲ ಕಾಲೇಜ್ ಹೈಸ್ಕೂಲಿಗೆಲ್ಲ ಹೋಗಿ ಒಂದು 50 ಪುಸ್ತಕವನ್ನು ಕೊಟ್ಟು ಒಂದು ನೈತಿಕ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾನು 10 ವರ್ಷ ಮಾಡಿದ್ದೇನೆ. ಸಾಧಾರಣ 200 ಕಾಲೇಜ್ ಹೈಸ್ಕೂಲಿಗೆ ಹೋಗಿ ಬಂದೆ, ಇಡೀ ಉಡುಪಿ ಜಿಲ್ಲೆಯಾದ್ಯಂತ. ನಾನು ಕಂಡದಿಷ್ಟೇ, ಮಕ್ಕಳು ಗುರುಗಳಿಗೆ ಗೌರವ ಕೊಡುವುದಿಲ್ಲ. ಅದು ಯಾಕೆ ಕೊಡುವುದಿಲ್ಲ? ಅದರ ಉದ್ದೇಶ ಏನು ಅಂತ ಹೇಳಿದರೆ ಅವರಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿಯ ಅರಿವು ಇಲ್ಲ. ನಮ್ಮ ಹಿಂದಿನ ಕಾಲ ನಾವು ಕಲಿತಿರುವಾಗ ಏನಿತ್ತು ಅಂತ ಹೇಳಿದರೆ, ನಮಗೆ ಫಸ್ಟ್ ಶಾಲೆ ಬಿಟ್ಟು ಬಂದ ಕೂಡ ಮೊದಲು ಭಜನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ಭಜನೆ ಕಲಿಸ್ತಾ ಇದ್ದಾರೆ, ಭಜನೆ ಮಾಡಲೇಬೇಕು, ಕೈ ಕಾಲು ಭಜನೆ ಮಾಡಬೇಕು. ಆ ಒಂದು ಯಾವಾಗ ಅವು ಆ ಭಜನೆಯಿಂದ ಏನು ಪ್ರಯೋಜನ, ಅದರಿಂದ ಏನಿದೆ, ಅದರಿಂದಲೇ ಇರುವುದು. ಅಲ್ಲಿ ಆ ಭಜನೆಯಿಂದಲೇ ಎಲ್ಲವನ್ನೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಭಗವಂತನ ಸ್ಮರಣೆ ಅಲ್ಲಿಂದಲೇ ಪ್ರಾರಂಭವಾಗ್ತದೆ. ಅಲ್ಲಿ ಗುರು ಹಿರಿಯರ ನೆನಪುಗಳು ಬರ್ತದೆ. ಇದರಿಂದ ರಾಮಾಯಣ ಮಹಾಭಾರತ ಕಥೆ ಕೂಡ ಈ ಯಕ್ಷಗಾನ ಕಲಿತಾಗ ಮಾತ್ರ ಆ ಕಥಾಭಾರತದಲ್ಲಿ ಪ್ರತಿಯೊಂದು ಗುರುಗಳಿಗೆ, ಹಿರಿಯರಿಗೆ, ತಂದೆ ತಾಯಿಗೆ ಮತ್ತು ಬಂಧು ಬಳಗಕ್ಕೆ, ಭಾವ ಅಳಿಯ ಎಲ್ಲವೂ ವಿಷಯಗಳು ಬರ್ತದೆ. ಅವರಿಗೆ ಗೌರವ ಕೊಡುವುದು ಹೇಗೆ ಅಂತೇಳಿ ಆ ಒಂದು ವಿಷಯ ತಿಳಿಯಲಿಕ್ಕೋಸ್ಕರ ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಸಬೇಕು, ಮಕ್ಕಳಿಗೆ ಸಂಸ್ಕಾರವನ್ನು ಬರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ಅಧ್ಯಕ್ಷನಾಗಿ ಒತ್ತು ಕೊಡ್ತಾ ಇದ್ದೇನೆ.
ಅದು ಎಲ್ಲ ಕಡೆ ನಮಗೆ ಸ್ವಲ್ಪ ಅಡೆತಡೆ ಬರ್ತದೆ. ಕಾನೂನು ಒಗ್ಗರಣೆ ಪ್ರಕಾರ, ಈ ಕಾನೂನು ಪ್ರಕಾರ ಹೋಗಬೇಕಾಗ್ತದೆ. ಆಗ ಒಂದೊಂದು ಸತಿ ಹೋಗ್ಕೊಂಡು ಹೋಗ್ಬೇಕು, ಮಕ್ಕಳಿಗೆ ಕೊಡಬೇಕಂತ ಉದ್ದೇಶ ನನ್ನದು. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಈ ಬಣ್ಣಗಾರಿಕೆ ವೇಷಧಾರಿಕೆ, ಯಾಕೆ ಬಣ್ಣಗಾರಿಕೆ ಮಕ್ಕಳಿಗೆ ಕೊಡಬೇಕು, ಅದು ನಮ್ಮ ಹಿರಿಯೆಲ್ಲರಿಗೂ ಈಗ ಸಾಧಾರಣ ಈಗ ಅಷ್ಟು ಸವಿಸ್ತಾರವಾಗಿ ವ್ಯವಸ್ಥೆ ಹೇಳ್ತಾರೆ. ಬಣ್ಣ ಅಂದರೆ ಯಕ್ಷಗಾನದಲ್ಲಿ ಈ ವೇಷ ಯಾವುದು, ಯಾವುದಕ್ಕಾಗಿ ಬರ್ತುಂಟು, ಈ ವೇಷಕ್ಕೆ ಈ ವೇಷಕ್ಕೂ ಏನು ಸಂಬಂಧ ಇದೆ, ನಮಗೆ ಅದು ವಿಷಯ ತಿಳಿದಾಗ ಮಾತ್ರ ಕೂತು ಎದುರಲ್ಲಿ ನೋಡಲಿಕ್ಕೆ ನಮಗೆ ಸುಲಭ, ಅದು ಅರಿವು ಮೂಡಲಿಕ್ಕೆ ಸಾಧ್ಯ ಉಂಟು. ಹಾಗೆ ಆ ಒಂದು ಬಣ್ಣಗಾರಿಕೆ ಮತ್ತು ವೇಷಗಾರಿಕೆಯ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕಂತ ನಾನು ಇವತ್ತು ಆ ಹೆಬ್ಬಾರ ಕೆಳಗೆ ಹೆಬ್ಬಾರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದಿಸ್ತೇನೆ. ಹೆಬ್ಬಾರು ಏನು ಕೇಳಿದ್ರು ಅಲ್ಲ ಇಲ್ಲ ಅಂತ ಹೇಳೋದು, ಮಾಡುವ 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 ಅಂತ ಹೇಳ್ತಾರೆ. ಹಾಗೆ ಅವರ ಮೇಲೆ ಒಂದು ಯಾವ ವರ್ಷ ಒಂದು 2-3 ಸರ್ತಿ ನಾನು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತೇನೆ. ಅವರ ಹತ್ರ ಏನೋ ಒಂದು ಒಳ್ಳೆಯ ಏನೋ ಒಂದು ಪ್ರೀತಿ ವಾತ್ಸಲ್ಯದಿಂದ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇವತ್ತು ನಮಗೆ ಈ ಸಹಕಾರ ಕೊಟ್ಟಕ್ಕೆ ಅವರಿಗೆ ಅಭಿನಂದಿಸ್ತೇನೆ. ಹಾಗೆ ಯಕ್ಷಗಾನವನ್ನು ಉಳಿಸುವ ಪ್ರಯತ್ನ ನಮ್ಮೆಲ್ಲರಾಗಬೇಕು. ಯಕ್ಷಗಾನ ಬಗ್ಗೆ ಸದಾನಂದ ಹೇಳ್ತಾರೆ, ಈಗಿನ ಯಕ್ಷಗಾನ ಮುಂದಿನ ಯಕ್ಷಗಾನ ಜಗತ್ತಾಂತರ ವ್ಯತ್ಯಾಸ ಇದೆ. ಕಾಲ ಬದಲಾವಣೆ ಆಗಿರ್ಬೋದು, ವ್ಯಕ್ತಿಗಳು ಬದಲಾವಣೆ ಇರ್ಬೋದು, ವ್ಯಕ್ತಿಗಳು ಬದಲಾವಣೆ ಬುದ್ಧಿಗಳು ಭಾವನೆಗಳು ಅವರು ಬದಲಾವಣೆ ಆಗ್ತದೆ. ಆದರೆ ಕಲೆ ಯಾವಾಗಲೂ ಬದಲಾವಣೆ ಆಗಬಾರದು. ಹಿರಿಯರು ಹೇಳಿಕೊಟ್ಟ ಆ ಕಲೆ ಉಳಿಸುವ ಒಂದು ರೀತಿಯಲ್ಲಿಯೇ ಹೋಗಬೇಕು ಅಂತ ಈಗ ಐತಾಳು ಹೇಳ್ದಾಗೆ ಮೈ ಬಿಟ್ಟುಕೊಂಡು ಬರ್ತಾರೆ. ಯಾಕೆ ಬಿಟ್ಟು ಬರ್ತಾರೆ, ಯಾವುದಕ್ಕಾಗಿ ಬರ್ತಾರೆ? ಕೆಲವರಿಗೆ ವೇಷ ಹಾಕಲಿಕ್ಕೆ ಫುಲ್ಲು ಬಟ್ಟೆ ಹಾಕೊಂಡು ಬರ್ಲಿಕ್ಕೆ ಉಪದೋಷ ಹಾಕೊಂಡು ಮೇಲೆ ಕಟ್ಟಿಕೊಂಡು ರಾಮನು ಕೃಷ್ಣನಾಗಿ ಬರುವವರು ಇದ್ದಾರೆ. ಅದಕ್ಕೆ ನೀವು ಅವ್ರು ಏನೇನೋ ಕುಣಿತಾರೆ, ಅದಕ್ಕೆಲ್ಲ ಚಪ್ಪಳೆ ಹೊಡಿತಾರೆ. ಚಪ್ಪಲಿ ಯಾವುದಕ್ಕಾಗಿ, ಅವನು ಯಾವ ವೇಷ ಹಾಕೊಂಡು ಬಂದಾನೆ, ಯಾವುದಕ್ಕಾಗಿ ಬಂದಾನೆ ವೇದಿಕೆಯಲ್ಲಿ, ಆ ವೇದಿಕೆ ಬಂದ ಉದ್ದೇಶ ಏನು, ಅವನು ಏನು ಮಾತಾಡಬೇಕು, ಅದಕ್ಕೆ ಸರಿಯಾಗಿ ಬಂದರೆ ಅದು ಸರಿಯಾಗಿದ್ದರೆ ಹಾಗೆ ಚಪ್ಪಲಿ ಹೊಡಿಬೇಕು. ಯಾವುದಾವುದಕ್ಕೂ ಯಾವುದಾವುದಕ್ಕೂ ಅಂದರೆ ಅದಕ್ಕೆ ಚಪ್ಪಳೆ ಕೊಟ್ಟರೆ ಅವನನ್ನು ಹಾಳು ಮಾಡ್ತೇವೆ, ಆ ಕಲೆಯನ್ನು ನಾವು ಹಾಳು ಮಾಡ್ತೇವೆ. ಇದು ನಮ್ಮಲ್ಲಿ ಸ್ವಲ್ಪ ಜನರಿಗೆ ಬೇರೆ ಕಡೆ ಎಲ್ಲ ಸ್ವಲ್ಪ ಹೆಚ್ಚು ಕುಣಿದವರಿಗೆ ಚಪ್ಪಲಿ ಖಂಡಿತ ಹೊಡೆದೇ ಇದ್ದಾರೆ. ಅವ್ರು ನನಗೆ ಚಪ್ಪಲಿ ಬಿಟ್ಟು ಮಾರು ತೊಂದರೆ ಇಲ್ಲ, ಒಂದು ಖುಷಿಯಾಗಿದೆ. ಇಲ್ಲ, ನಿಮ್ಮನ್ನು ಖುಷಿ ಪಟ್ಟದಲ್ಲ, ನಿಮ್ಮನ್ನು ಹಾಳು ಮಾಡಿ. ನಾವು ಏನಂದ್ರೆ ವಿದ್ಯಾರ್ಥಿಗಳು ಹೌದಲ್ಲ, ಹಾಳು ಮಾಡಿ, ಅದು ಇವರಿಗೆ ಅರ್ಥ ಆಗಲ್ಲ, ನಮ್ಮನ್ನು ಹಾಳು ಮಾಡಿದ್ರು ಅಂತ. ಹಾಳು ಮಾಡಿದ ಹಾಗಿರ್ಬೇಕು. ಹಾಗೆ ವಿದ್ಯಾರ್ಥಿಗಳು ಇವತ್ತು ನಮ್ಮ ಸಂಸ್ಥೆ, ನಮ್ಮ ಅಕಾಡೆಮಿಯ ಸದಸ್ಯರಾಗಿದ್ದಾರೆ. ಒಬ್ಬ ಕಲಾವಿದರು, ಮಹಾನ್ ಕಲಾವಿದರನ್ನು ಈ ವರ್ಷ ಸರ್ಕಾರವೇ ಆರಿಸಿದ್ದಾರೆ, ನಾವು ಆರಿಸಿದ, ಸರ್ಕಾರ ಆರಿಸಿದೆ. ನಮಗೆ ಕಾಪಿ ಮಾಡಲಿಕ್ಕೆ 3 ಅವಕಾಶ ನನಗಿತ್ತು. ನನಗೆ ಒಂದೇ ಒಂದು ಕೊಟ್ಟದ್ದು, 2 ಸರ್ಕಾರ ಇಟ್ಟುಕೊಂಡಿದೆ, ಒಂದು ವಿದ್ಯಾ ಇದು ಮೂಡಲಬಾಯಿಯವರಿಗೆ ಒಬ್ಬರಿಗೆ ಕೊಟ್ಟಿದ್ದಾರೆ, ಮತ್ತೊಂದು ಇವರಿಗೆ ಕೊಟ್ಟಿದ್ದಾರೆ. ಅದು ಯಾರಿಗೂ ತಿಳಿಯದೆ ಇವರಿಗೆ ಇವರು ಆರ್ಸಿ ಬಂದದ್ದು ನಮಗೆ ಆಶ್ಚರ್ಯ, ಇದು ಎಲ್ಲಿಂದ ಬಂದಪ್ಪ, ಇವರು ಎಲ್ಲಿಂದ ಹುಟ್ಟುಹಾಕಿ ಬಂದರು ಅಂತ. ಅದು ಅವರ ಯೋಗ. ಯಾಕೆಂದರೆ ಮನುಷ್ಯನಿಗೆ ಎಲ್ಲರಿಗೂ ಯೋಗ ಸಿಕ್ಕುವುದಿಲ್ಲ, ಅಂತ ಒಂದು ಯೋಗ ವಿದ್ಯಾರ್ಥಿಗಳ ಚಳವಳಿಯಲ್ಲಿ ಬಂದಿದೆ. ಎಲ್ಲರೂ ಕೇಳಿದ್ರು, ಅವ್ರಿಗೆ ಯಾಕೆ ಆರಿಸಿದ್ರು ಅಂದರೆ ನಿಮಗೆ ಗೊತ್ತೇ ಇಲ್ಲ, ನನಗೆ ಗೊತ್ತಿಲ್ಲ ಅವ್ರಿಗೆ ಯಾಕೆ ಹೇಳಿದ್ರು. ಅದೇ ಸರ್ಕಾರ ಮಾಡಿದೆ, ಅದೊಂದು ಪುಣ್ಯ. ಅದೊಂದು ಒಳ್ಳೆಯ ವ್ಯಕ್ತಿ ನಮಗೆ ಸಿಕ್ಕಿದೆ, ಒಂದು ದೊಡ್ಡ ಕಲಾವಿದ ನಮ್ಮೊಟ್ಟಿಗಿದ್ದಾರೆ ಅಂತ ಹೇಳಿ ನನಗೆ ತೃಪ್ತಿ ಮತ್ತು ಸಂತೋಷ. ಇವತ್ತು ನಮಗೆ 12:30 ಗಂಟೆಗೆ ಪ್ರೆಸ್ ಮೀಟ್ ಇದೆ, ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ನಾವೆಲ್ಲ ಹೋಗಬೇಕು. ಮತ್ತು ನನ್ನ ಹಿರಿಯರು ಅವರನ್ನು ಮಾಡಿದ ಒಂದು ಉದ್ದೇಶ ಏನಂತ ಹೇಳಿದರೆ, ನಮ್ಮ ರಂಗಭೂಮಿಯಲ್ಲಿ ಅವರು ಗೌರವಾಧ್ಯಕ್ಷ ಬಂದ ನಂತರ ನಮ್ಮ ರಂಗಭೂಮಿ ಎಷ್ಟು ಎತ್ತರ ಹೋಗಿತ್ತು ಅಷ್ಟು ಎತ್ತರ ಹೋಗಿದೆ. ಅದೇ ರೀತಿ ಇವತ್ತು ಉದ್ಘಾಟನೆ ಅವರ ಕೈಯಿಂದ ಆದರೆ ನಾನು ಪೀರಿಯಡ್ ನನ್ನ ಸಮಯದಲ್ಲಿ ನನ್ನ ಅಧಿಕಾರದ ಅವಧಿಯಲ್ಲಿ 3 ವರ್ಷದಲ್ಲಿ ಇದೊಂದು ಒಳ್ಳೆ ಜನರಿಗೆ ಮುಟ್ಟುವ ರೀತಿಯಲ್ಲಿ ಆಗಬೇಕು, ಅವರ ಆಶೀರ್ವಾದ ಬೇಕು ಎಂಬ ಉದ್ದೇಶದಿಂದ ನಾನು ಅವರ ಜೊತೆಯಲ್ಲಿ ಉದ್ಘಾಟನೆ ಮಾಡಿದ ಉದ್ದೇಶ ನನ್ನ ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ, ಯಾವ ಅಪೇಕ್ಷೆ ಇಲ್ಲ. ಅವರ ಉದ್ಘಾಟನೆ ಮಾಡಿದರೆ ನನ್ನ ಮನಸ್ಸಿಗೆ ಸಮಾಧಾನ. ನನಗೆ ಅವರನ್ನು ಒಂದು ನಗಾಡಿದರೆ ಅವ್ರು ಹೋದ ಕೂಡಲೇ ನಗಾಡ್ತಾರೆ, ಆ ನಗೆ ಎಲ್ಲರಲ್ಲಿ ಸಿಗಲಿಕ್ಕಿಲ್ಲ, ಆತ್ಮೀಯವಾದ ನಗೆ, ಅದು ಪ್ರೀತಿ ವಾತ್ಸಲ್ಯ. ಅಷ್ಟು ದೊಡ್ಡ ಉದ್ಯೋಗದಲ್ಲಿದ್ದಾಗ, ಸ್ಥಾನದಲ್ಲಿದ್ದಾಗ ನಮ್ಮಂತ ಸಣ್ಣವರು ಚಿಕ್ಕವರು ಅವ್ರು ಕೊಡುವಂಥ ಆ ನಗು ಉಂಟಲ್ಲ, ಅದು ಯಾರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನಗು ಅವರ ಬರ್ತದೆ. ಆ ನಗುವಿಗೆ ನಾನು ಚಿರಋಣಿ, ಯಾವಾಗ ಚಿರಋಣಿ. ಅವ್ರು ಹೋದಾಗ ನಾನು ಪಾದಕ್ಕೆ ಬಿದ್ದೆ, ಅಡ್ಡ ಬಿದ್ದೆ ಅವರು. ಯಾಕಂದರೆ ಅಷ್ಟು ಒಂದು ಎತ್ತರದಲ್ಲಿ ಇದ್ದರೂ ಕೂಡ ನಮಗೆ ಗೌರವ ಕೊಡುವಂಥ ಅಂತಹ ವ್ಯಕ್ತಿಗಳು ಅದೇ ಉದ್ಘಾಟನೆ ಮಾಡಬೇಕು ನನ್ನ ಉದ್ದೇಶ ಸರ್. ಮತ್ತು ಈ ಉದ್ಘಾಟನೆ ಸಂತೋಷ ಕೃತಜ್ಞತೆ ಆ ಹೇಳುವಾಗ ನನಗೆ ಒಂಥರ ದುಃಖ ಬರ್ತದೆ, ಅಂತಹ ಒಂದು ಪ್ರೀತಿ ಅವರ ಮೇಲೆ ಆಗ್ತದೆ. ಅಂತಹ ಪ್ರೀತಿ ವಾತ್ಸಲ್ಯ ವ್ಯಕ್ತಿನ ನಾನು ಇವತ್ತು ಉದ್ಘಾಟನೆ ಮಾಡಿಸಿದ್ದೇವೆ, ನನಗೆ ಸಂತೋಷವಾಗಿದೆ. ಮತ್ತು ಈ ಮೊನ್ನೆ ದಿನ ನಾವೊಂದು ಇವತ್ತು ಪ್ರಶಸ್ತಿ ಪ್ರದಾನ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಅದರ ಬಗ್ಗೆ. ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮದು ಇನ್ನೂ 23 24ರಂದು ಮುಂದಿನ ಡಿಸೆಂಬರಲ್ಲಿ ಆಗ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಹೆಬ್ಬಾರ್ ಕೊಟ್ಟ ಒಂದು ಗೌರವಕ್ಕೆ ಮತ್ತು ಇವತ್ತು ಅವಕಾಶ ಕೊಟ್ಟು, ಇದು ಸ್ಥಳಾವಕಾಶ ಕೊಟ್ಟು ಎಲ್ಲವನ್ನೂ ಮಾಡಿದ್ದಾರೆ. ಅವರು ಕೂಡ ಇನ್ನೂ ಮಗದೊಮ್ಮೆ ನಾನು ಅಭಿನಂದಿಸ್ತೇನೆ. ಅವಕಾಶ ಕೂಡ ಒಂದು ಸಂಜೆ ಮಾತು ಮುಗಿಸ್ತೇನೆ.